ಹಾಯ್, ಹಲೋ, ನಮಸ್ಕಾರ. ನಿಮ್ಮ Halli Madhu YouTube channel ನೋಡ್ತಾರೆ ಎಲ್ಲ ನಮ್ಮ ಕರ್ನಾಟಕ ಪ್ರೇಕ್ಷಕರಿಗೆ ಮತ್ತು ಹೊಸದಾಗಿ ರೈತ ಮಿತ್ರ, ಹೊಸದಾಗಿ ನಮ್ಮ ಕೃಷಿ ವಲಯಕ್ಕೆ ಪಾದಾರ್ಪಣೆ ಮಾಡ್ತಾರೋ ಯುವಕರುಗಳಿಗೆ ನಿಮ್ಮ Halli Madhu ಯೂಟ್ಯೂಬ್ ಚಾನಲಿಂದ ಮಧುಕುಮಾರ್ ಮಾಡುವ ಹೃದಯಪೂರ್ವಕ ವಂದನೆಗಳು. ಯಾರ್ಯಾರು ಇಲ್ಲಿವರೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಮತ್ತು ನನಗೆ ಪ್ರೋತ್ಸಾಹ ಮಾಡಿದ್ದೀರಾ, ಕಮೆಂಟ್ಸ್ಗಳು ಹಾಕಿದ್ದೀರಾ, ಲೈಕ್ ಕೊಟ್ಟಿದ್ದೀರಾ, ಅವ್ರಿಗೆಲ್ಲ ಹೃದಯಪೂರ್ವಕ ವಂದನೆಗಳು ಹೇಳ್ತಾ ನಾನು ಎರಡು ಮಾತನ್ನು ಸ್ಟಾರ್ಟ್ ಮಾಡ್ತೀನಿ. ಸೊ ಇದು ನಮ್ಮ ತೋಟ, ಇದು ನಮ್ಮ ತಂದೆಯವರು ಮಾಡ್ತಾ ಇರೋವಂಥ ತೋಟ. ಇಲ್ಲಿ ಉಳುಮೆ ಮಾಡಿದ್ದಾರೆ ಮತ್ತು ರಾಸಾಯನಿಕಗಳನ್ನ ಬಳಸ್ತಾ ಇದ್ದಾರೆ. ನೋಡಿ, ಇಲ್ಲೆಲ್ಲ ರಾಸಾಯನಿಕಗಳು ಬಳಸಿದ್ದಾರೆ. ಅದು ಯಾಕೆ ಬಳಸ್ತಾ ಇದ್ದಾರೆ ಮತ್ತು ಅದರಿಂದ ಏನು ಅನನುಕೂಲ ಮತ್ತು ಅನುಕೂಲಗಳಾಗುತ್ತೆ ಮತ್ತು ತೊಂದರೆಗಳು ಏನಾಗುತ್ತೆ ಅನ್ನೋದನ್ನ ಎಕ್ಸ್ಪ್ಲೈನ್ ಮಾಡ್ತಾ ಬರ್ತೀನಿ. ಬನ್ನಿ, ನಾನು ಫ್ರಂಟ್ ಕ್ಯಾಮ್ರಕ್ಕೆ ಹೋಗ್ತೀನಿ, ಬನ್ನಿ. ಮತ್ತೆ ನೋಡಿ, ಇಲ್ಲಿ ಕಾಣ್ತಾ ಇರ್ಬೋದು, ಇಲ್ಲಿ ರಾಸಾಯನಿಕ ಬಳಕೆಗಳನ್ನ ಮಾಡಿದ್ದಾರೆ. ಸುಫಲ ಅಂತ ಏನೋ ಹಾಕಿದ್ದಾರೆ. ಸೊ ಇದಕ್ಕೆ ರಾಸಾಯನಿಕ ಬಳಕೆ ಆಗಿದೆ. ಸೊ ಈ ಮರಗಳಿಗೆ ಹೊರಗಡೆಯಿಂದ ತಂದು ಗೊಬ್ಬರಗಳನ್ನ ತಂದು ಹಾಕ್ತಾ ಇದ್ದಾರೆ. ಇದು ನಮ್ಮದೇ ಭೂಮಿ, ಆದರೆ ನಮ್ಮ ತಂದೆಯವರು ಈ ಭೂಮಿನ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಸೊಂಪು ಕಂಪ್ಲೀಟ್ ಒಂದು 15-10 ಗುಂಟೆಯನ್ನು ಮಾಡಿಕೊಂಡಿದ್ದಾರೆ, ಆ ಕಡೆ ಈ ಕಡೆ ಎರಡು ಸೇರಿಸಿ. ಇಲ್ಲಿ ಏನು ಜಟ್ಟು ಹೊಡಿತಿದೆ ಮೇಲ್ಗಡೆ, ಅದು ನಮ್ಮದು ಸುಭಾಷ್ ಪಾಳೇಕರ್ ಕೃಷಿಗೆ 1 ಎಕರೆ 4 ಕುಂಟೆ 5 ಕುಂಟೆನ ಮುಡಿಪಾಗಿಟ್ಟಿದ್ದೀನಿ. ಸೊ ನನಗೆ ಏನು ಭಾಗ ಬಂದಿತ್ತು ಅಲ್ಲಿ ಇಲ್ಲಿವರೆಗೆ ಜಟ್ಟುಗಳನ್ನ ಹಾಕೊಂಡಿದ್ದೀನಿ. ಯಾಕಂದರೆ ಇದು ರಾಸಾಯನಿಕ ಬಳಕೆಯ ತೋಟ. ಅಲ್ಲಿಂದ ಮೇಕೆ ಟ್ರೆಂಚ್ಗಳು ಕೊಟ್ಟಿದ್ದೀನಿ. ಆ ಟ್ರೆಂಚಿನ ಮೇಕೆ ನಮ್ಮದು. ಸುತ್ತ ಸುಭಾಷ್ ಪಾಳೇಕರ್ ಕೃಷಿ ಅಳವಡಿಸ್ಕೊಂಡಿರೋಂಥ ತೋಟ. ಈಗ ನೀವು ನೋಡ್ತಾ ಇರ್ಬೋದು, ಜಟ್ಟು ಹೊಡಿತಿದೆ ಅಲ್ಲಿ. ಈಗ ಮಾಡಿರುವಂಥ ಜಟ್ಟಿದು ಕಂಪ್ಲೀಟು ಮಳೆಯ ವಾತಾವರಣ. 10-15 ನಿಮಿಷಕ್ಕೆ ಅರ್ಧ ಗಂಟೆ ಒಳಗಡೆ ನಿಮ್ಮ ಮಳೆ ಹೋದಾಗ ಏನು ವಾತಾವರಣ ಸೃಷ್ಟಿಯಾಗುತ್ತೆ, ಆ ರೀತಿ ನನ್ನ ಇಡೀ ತೋಟ ಸೃಷ್ಟಿಯಾಗುತ್ತೆ. ಸೊ ಇದರಿಂದ ಜೀವಾಮೃತನೂ ಕೂಡ ಇದೇ ಫ್ಲಿಂಕರ್ನಲ್ಲಿ ಹೋಗುವ ವ್ಯವಸ್ಥೆ ಕೂಡ ಮಾಡಿದ್ದೀನಿ ನಾನು. ಸೊ ಅಲ್ಲಿ ಉಳುಮೆ ಇಲ್ಲ, ಮತ್ತು ರಾಸಾಯನಿಕ ಬಳಕೆ ಇಲ್ಲ, ಕೊಟ್ಟಿಗೆ ಗೊಬ್ಬರಗಳ ಬಳಕೆ ಇಲ್ಲ. ಕೇವಲ ಏಕದಳದಲ್ಲಿ ದ್ವಿದಳ ಅನ್ನೋ ಕಾನ್ಸೆಪ್ಟಲ್ಲಿ ಘನ ಜೀವಾಮೃತ ಮತ್ತು ಜೀವಾಮೃತ. ಘನ ಜೀವಾಮೃತ ಇಲ್ಲಿವರೆಗೆ ಬಳಸಿಲ್ಲ, ಜೀವಾಮೃತವನ್ನು ಬಳಸಿದ್ದೀನಿ. ಮತ್ತು ಇಳುವರಿಲಿ ಕೂಡ ಯಾವುದೇ ಕಾಂಪ್ರಮೈಸ್ ಆಗಿಲ್ಲ. 100 ಮರಕ್ಕೆ 11 ಕ್ವಿಂಟಾಲ್ ಅಡಿಕೆವರೆಗೆ ಹಸಿ ಅಡಿಕೆಗಳು ನನಗೆ ಬರ್ತಾ ಇದೆ ಕೂಡ. ಆ ಸಕ್ಸಸ್ ಆದಮೇಲೆ ನಾನು 1 ಎಕರೆ ತೋಟ ಮೇಲ್ಗಡಿಕೆ ನಾನು ಜಾಸ್ತಿ ಮಾಡ್ತಾ ಬಂದಿದ್ದು. ಇಲ್ಲಿ ಉಳುಮೆ ಇದೆ, ಮತ್ತು ರಾಸಾಯನಿಕ ಬಳಕೆ ಇದೆ, ಮತ್ತು ಕೊಟ್ಟಿಗೆ ಗೊಬ್ಬರಗಳ ಬಳಕೆ ಇದೆ. ಸೊ ಇದಕ್ಕೆ ಏನು ತೊಂದರೆಗಳಾಗುತ್ತೆ ಅಂದರೆ, ನಿಮ್ಮ ಮರಗಳು ಬೇಗ ಆಯುಸನ್ನು ಕಂಪ್ಲೀಟಾಗಿ ಕಡಿಮೆ ಮಾಡ್ಕೊಳ್ಳುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಈಗ ಆಲ್ರೆಡಿ ಮರ ಆಯುಸ್ನ ಕಳ್ಕೊಂಡಿದೆ. ಇಲ್ಲಿ ನೋಡ್ಬೋದು ನೀವು, ರಾಸಾಯನಿಕ ಬಳಕೆಗಳಿಂದ ನಿಮ್ಮ ಮರಗಳಿಗೆ ಆಗುವ ಹಾನಿಗಳಿದಿಲ್ಲ. ಅಂತರನ್ನು ಕಡಿಮೆ ಮಾಡಿಕೊಂಡು ಆಯುಸನ್ನು ಕಳ್ಕೊಂಡಿದೆ. ಇಲ್ಲಿ ನೋಡ್ತಾ ಇರ್ಬೋದು, ನಿಮ್ಗೆ ಕಾಣ್ತಿದೆ ಅನ್ಕೋತೀನಿ ನೋಡಿ.
ಇದು ತನ್ನ ಆಯುಸ್ಸನ್ನು ಕಳ್ಕೊಂಡಿದೆ, ಅಂತರ ಕಮ್ಮಿಯಾಗಿದೆ, ಅಂತರ ಕಮ್ಮಿಯಾಗಿ ಆಯುಸ್ಸನ್ನ ಕಳ್ಕೊಂಡಿದೆ. ಈ ಕೇವಲ ಒಂದು 40 ವರ್ಷ, 25 ವರ್ಷ, 30 ವರ್ಷಕ್ಕೆ ತನ್ನ ಆಯುಸ್ಗಳನ್ನ ಏನು ಇವತ್ತಿನ ಯುವಕರುಗಳು ಕಳ್ಕೊಳ್ಳುತ್ತೆ ಪ್ರಾಣವನ್ನು ಹಂಗೆ ಕಳ್ಕೊಳ್ತಾವೆ. ಯಾಕೆ ಅಂದರೆ ಎಲ್ಲೂ ಕೂಡ ರಾಸಾಯನಿಕ ಬಳಕೆ ಮತ್ತು ಕೊಟ್ಟಿಗೆ ಗೊಬ್ಬರ ಬಳಕೆಗಳ ನೀವು ಅವೈಜ್ಞಾನಿಕವಾಗಿ ಹೊರಗಡೆಯಿಂದ ತಂದು ಮಾಡಿದರೆ ಬೇಗ ಮರಗಳು ತಮ್ಮ ಆಯುಸ್ಸನ್ನು ಕಳ್ಕೊಳ್ಳುತ್ತೆ ಮತ್ತು ಇಳುವರಿನೂ ಕೂಡ ಕಡಿಮೆ ಆಗುತ್ತೆ, ರೋಗಕ್ಕೆ ತುತ್ತಾಗ್ತವೆ ಬೇಗ. ಅಂದರೆ ಇದು 70ರಿಂದ 80, 90, 100 ವರ್ಷ ಬದುಕುವಂಥ ಅಡಿಕೆ ಮರಗಳು ತಮ್ಮ ಆಯುಸ್ಸನ್ನು ಬೇಗ ಕಳ್ಕೊಂಡು ಬೇಗ ಕಟ್ಕೊಳ್ಳುತ್ತೆ. ಸೊ ಆ ಉದ್ದೇಶದಿಂದ ನಾನೇನು ಹೇಳ್ತೀನಿ, ಉಳುಮೆ ಅಡಿಕೆ ತೋಟಕ್ಕೆ ಉಳುಮೆ ಬೇಕಾಗಿಲ್ಲ, ರಾಸಾಯನಿಕ ಬಳಕೆ ಬೇಕಾಗಿಲ್ಲ, ಮತ್ತು ಕೊಟ್ಟಿಗೆ ಗೊಬ್ಬರಗಳ ಬಳಕೆಗಳು ಕೊಟ್ಟಿಗೆ ಗೊಬ್ಬರ ಬಳಕೆಗಳು ಬೇಕಾಗಿಲ್ಲ. ಇದು ನಿಮಗೆ ದೀರ್ಘಾವಧಿಯಾಗಿ ತನ್ನ ಆಯುಸ್ಸನ್ನು ಹೆಚ್ಚಿಸ್ಕೊಳ್ತವೆ ಮತ್ತು ಬೇರುಗಳ ಬೆಳವಣಿಗೆಗಳು ಕೂಡ ಜಾಸ್ತಿ ಆಗುತ್ತೆ. ಎಲ್ಲೂ ಕೂಡ ಡಿಸ್ಟರ್ಬ್ ಆಗಲಿಲ್ಲ ಅಂದರೆ ಅದ್ಭುತವಾಗಿ ಇಳುವರಿ ಕೂಡ ಬರುತ್ತೆ. ಇದು ಆ ಕಡೆ ನಮ್ಮ ತೋಟ, ಆ ತೋಟಕ್ಕೆ ತೋರಿಸೋಣ ಅಂದರೆ ಈ ಜೆಟ್ಟೆಲ್ಲ ಆನ್ ಮಾಡಿದ್ದೀನಿ. ಆ ಜೆಟ್ಟು ಹೊಡಿತಾ ಇರೋದ್ರಿಂದ, ಮೈಕ್ರೋ ಫ್ಲಿಂಕರ್ಸ್ಗಳು ಹೊಡಿತಾ ಇರೋದ್ರಿಂದ ಮಳೆಯ ವಾತಾವರಣ ಕ್ರಿಯೇಟ್ ಮಾಡಿದ್ದೀವಿ. ಒಂದು 25 ನಿಮಿಷ, ಅರ್ಧ ಗಂಟೆ ನೀರು ಕೊಟ್ಟರೆ ಸಾಕು. ಕೇವಲ 2 ದಿನ 3 ದಿನಕ್ಕೆ ತೇವಾಂಶ ಕಾಪಾಡ್ಕೊಬಂದರೆ ಅತ್ಯಂತ ಕಡಿಮೆ ನೀರಿನಲ್ಲಿ 1 ಎಕರೆ ತೋಟವನ್ನು ಮಾಡಿರುವಂಥದ್ದು ಇದು. ಕೇವಲ 2ರಿಂದ 1.5ರಿಂದ 2 ಗಂಟೆ ಒಳಗಡೆ ನಮ್ಮ ಇಡೀ ತೋಟ ಅರ್ಧ ಗಂಟೆ ಮಳೆ ಹೋದಾಗ ಏನು ವಾತಾವರಣ ಸೃಷ್ಟಿಯಾಗುತ್ತೆ ಆ ವಾತಾವರಣ ಸೃಷ್ಟಿಯಾಗುತ್ತೆ ಇಲ್ಲಿ. ಸೊ ಈಗ ಅದೇನೇ ಮಾಡಿರೋದು. ಕಂಪ್ಲೀಟಾಗಿ ನೀವು ನೋಡ್ತಾ ಇರ್ಬೋದು ಜೆಟ್ಟು ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಿದೆ ಅಂತ ನೋಡಿ. ಇಲ್ಲಿ ನಾನು ನಿನ್ನೆನೂ ಕೂಡ ನಿಮ್ಮ Halli Madhu ಯೂಟ್ಯೂಬ್ ಚಾನಲಲ್ಲಿ ಇದನ್ನೇ ಅಪ್ಲೋಡ್ ಮಾಡಿದ್ದೀನಿ. ಯಾವ ರೀತಿ ನೀರು ಹೊಡಿತೈತೆ ನೋಡಿ ನಮ್ಮ ತೋಟಕ್ಕೆ. ಒಂದು ಎಕರೆಗೆ ಸುಮಾರು 170ರಿಂದ 180 ಮೈಕ್ರೋ ಫ್ಲಿಂಕರ್ಗಳು ಬರುತ್ತೆ. ಇನ್ ಟೈಮಲ್ಲಿ ಒಂದೇ ಟೈಮ್ನಲ್ಲಿ 2 ಬ್ಲ್ಯಾಕು ಅಂದರೆ 40 40 80 ಜೆಟ್ಟು ನಿಮಗೆ ಅರ್ಧ ಎಕರೆಗೆ ಒಂದೇ ಸಲ ಹೊಡಿತದೆ ನೀರನ್ನ. ಒಂದು ಟೈಮ್ನಲ್ಲಿ ಇಷ್ಟು 2.5 ಇಂಚು ನೀರಿನಲ್ಲಿ ಇಷ್ಟು ಹೊಡಿತದೆ. 80 ಜೆಟ್ ಗಂಟ ಕಾರ್ಯನಿರ್ವಹಿಸ್ತದೆ. ಬೇಗ ನಿಮ್ಮ ಭೂಮಿಗೆ ತೇವಾಂಶ ಆಗೋದ್ರಲ್ಲಿ ಎಫೆಕ್ಟ್ ಆಗುತ್ತೆ. ಮತ್ತು ಈ ವ್ಯವಸ್ಥೆ ಏನಿದೆ, ಈ ವ್ಯವಸ್ಥೆ ನಾವು ಯಾವ ರೀತಿ ಮಾಡಿದ್ದೀವಿ ಅಂದರೆ, ಎಲ್ಲೂ ಕೂಡ ನಾವು ಒಂದು ಜೆಟ್ಟಲ್ಲಿ ನೀರು ಕಮ್ಮಿ ಆಯಿತು ನೋಡಿ, ಇಲ್ಲಿ ನೀವು ನೋಡ್ತಾ ಇರ್ಬೋದು. ಆ ಜೆಟ್ಟು ಕೊನೆಯ ಜೆಟ್ಟು ಇದು. ಆ ಕೊನೆಯ ಜೆಟ್ಟು ಏನು ಫೋರ್ಸಲ್ಲಿ ನೀರು ಬೀಳ್ತಾ ಇದೆ ಅದೇ ಫೋರ್ಸಲ್ಲಿ ಇದು ಬೀಳ್ತಾ ಇದೆ. ಮತ್ತು ಈ ಜೆಟ್ಟು ಕೂಡ ಅದೇ ಫೋರ್ಸಲ್ಲಿ ಹೊಡಿತಿದೆ, ಆ ಜೆಟ್ಟು ಕೂಡ ಅದೇ ಫೋರ್ಸಲ್ಲಿ ಹೊಡಿತಿದೆ. ಅಲ್ಲಿ ಲಾಸ್ಟಲ್ಲಿರುವಂಥ ಜೆಟ್ಟನ್ನು ತೋರಿಸ್ತೀನಿ ನಿಮಗೆ. ಅದೇ ಫೋರ್ಸಲ್ಲಿ ಕೂಡ ಅದೇ ನೀರು ಅಲ್ಲೂ ಅದು ಕೂಡ ಅದೇ ಫೋರ್ಸಲ್ಲಿ ಹೊಡಿತಿದೆ, ನೋಡ್ಬೋದು. ಯಾಕೆ ಈ ಥರ ಹೊಡಿತೈತೆ ಅಂದರೆ, ಇದು ನಾವು ಹೆಗಡೆ ಫ್ಲಿಂಕರು ಶಿವಮೊಗ್ಗದ ಸಾಗರದಲ್ಲಿದೆ ಹೆಗಡೆ ಕಂಪ್ನಿಯವ್ರದ್ದು. ಆ ಕಂಪ್ನಿದು ಫ್ಲಿಂಕರ್ಗಳನ್ನ ನಾವು ತರಿಸಿದ್ದೀವಿ. ಇದರಲ್ಲಿ ಏನು ವಿಶೇಷತೆ ಅಂದರೆ, ನಮ್ಮ ಬೋರ್ನ ಡಿಸ್ಚಾರ್ಜು ಅನುಗುಣವಾಗಿ ನಾವು ಈ ಜೆಟ್ಗಳನ್ನ ಫಿಕ್ಸ್ ಮಾಡಿರೋಂಥದ್ದು. ಇಲ್ಲಿ ನಮ್ಮದು ಜೆಟ್ಟು ಇನ್ ಟೈಮ್ 1 ಗಂಟೆಯಲ್ಲಿ 12,000 ನೀರು, 12,000 ಲೀಟರ್ಸು ನೀರನ್ನ ಈಚೆ ಎಸೀತದೆ 4 ಅವರ್ಸ್ ಅಂದರೆ ಒಂದು ಬ್ಲ್ಯಾಕು 12,000 ಲೀಟ್ರು ನಮಗೆ ಹೊಡಿತದೆ. 12,000 ಲೀಟ್ರಿಗೆ ಡಿಸ್ಚಾರ್ಜ್ ಮಾಡುವಂತೆ ಜೆಟ್ಗಳನ್ನೇ ಅವರು ಕೊಟ್ಟಿದ್ದಾರೆ. 4 ಅವರ್ಸ್ 12,000 ಲೀಟ್ರು ಅದು ಡಿಸ್ಚಾರ್ಜ್ ಮಾಡುತ್ತೆ, ಒಂದು ಚೂರು ಹೆಚ್ಚು ಕಡಿಮೆ ಆಗಲ್ಲ. ಸೊ ಆ ರೀತಿ ಇರೋದ್ರಿಂದ ನಿಮಗೆ ನೀರು ಸಮರ್ಪಕವಾಗಿ ಮೂಲೆ ಮೂಲೆಗೆ ಕೊಡುವಂಥ ಒಂದು ಪ್ರಕ್ರಿಯೆಗಳು ಇಲ್ಲಾಗುತ್ತೆ. ಇಲ್ಲಿ ಒಂದು ಕಂಟ್ರೋಲ್ಗೆ ನಿಮಗೆ 20ರಿಂದ 40 ಜೆಟ್ಟು ಎರಡು ಕಂಟ್ರೋಲಿಂದ ವರ್ಕ್ ಆಗುತ್ತೆ. ಅಲ್ಲಿ ಇಟ್ಟಿದ್ದೇವೆ, ನೀವು ನೋಡ್ಬೋದು, ನಾನು ತೋರಿಸ್ತೀನಿ, ಜೂಮ್ ಮಾಡ್ತೀನಿ ಈಗ. ಅಲ್ಲಿ ಕಾಣ್ತಿದೆ ನೋಡಿ, ಅದೇ ಕಂಟ್ರೋಲು. ಆ ಕಂಟ್ರೋಲಲ್ಲಿ ಒಂದು ಕಂಟ್ರೋಲಲ್ಲಿ 40 ಜೆಟ್ಟು ಕಾರ್ಯನಿರ್ವಹಿಸ್ತದೆ. ಒಂದು ಕಂಟ್ರೋಲ್ನ ಬೇಕಾದ್ರೆ ನಾವು ಆಫ್ ಮಾಡ್ಕೊಂಡ್ರೆ ಈ ಗದ್ದೆಯಲ್ಲಿರೋದೆಲ್ಲ ಕಂಪ್ಲೀಟಾಗಿ ಆಫ್ ಆಗುತ್ತೆ. ಏನು ಈ ಗದ್ದೆಲಿ ಹೊಡಿತಿದೆಲ್ಲ 20 ಜೆಟ್ಟು ಕೂಡ ಆಫ್ ಆಗುತ್ತೆ. ಅದ್ರ ಮೇಲ್ಗಡೆದು ಆಫ್ ಮಾಡಿದ್ರೆ ಕಂಪ್ಲೀಟು ಆ ಗದ್ದೆನೂ ಆಫ್ ಆಗುತ್ತೆ. ಇದು ವಿಶೇಷತೆ ಏನಂದರೆ, ನಿಮಗೆ ಒಂದು ಫಾರ್ ಎಕ್ಸಾಂಪಲ್ ಈಗ ಒಂದು 10 ಗದ್ದೆಗಳಿರುತ್ತೆ ನಿಮ್ಮ ಹತ್ರ. 10 ಗದ್ದೆಯಲ್ಲಿ ಮಧ್ಯದಲ್ಲಿ 4 5 ಇಲ್ಲಾಂದ್ರೆ 6 5 ಇಲ್ಲ 5 6 ಈ ಥರ ಎರಡು ಗದ್ದೆಗಳಲ್ಲಿ ನಿಮಗೆ ತೇವಾಂಶ ಇರುತ್ತೆ ಅಂದ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ತೇವಾಂಶ ಇರುತ್ತೆ ಆ ಜಾಗದಲ್ಲಿ, ಅಲ್ಲಿ ನೀರು ಕೊಡುವಂಥ ಅವಶ್ಯಕತೆ ಇಲ್ಲ. ಈಗ ನಾವೇನು ಮಾಡ್ತೀವಿ ಅಂದರೆ ಆ ಥರ ಗದ್ದೆಗಳಿಗೆ ಈ ಥರ ವಾಲ್ಗಳು ಇಟ್ಕೊಡ್ತೀವಿ. ಆ ವಾಲ್ಗಳನ್ನ ಆಫ್ ಮಾಡಿದ್ರೆ ಸಾಕು, ನಿಮಗೆ ಆ ಗದ್ದೆಗಳಿಗೆ ನೀರು ಬಿಡಲ್ಲ, ನಿಮ್ಗೆ ಎಲ್ಲಿ ನೀರಿನ ಅವಶ್ಯಕತೆ ಇರುತ್ತೆ ಅಲ್ಲಿಗೆ ನೀರು ಮೂವ್ ಮಾಡೋದು. ಸೊ ಈ ವ್ಯವಸ್ಥೆನ ನಾವು ಈ ತೋಟಗಳಲ್ಲಿ ಮಾಡಿದ್ದೀವಿ. ಕಂಪ್ಲೀಟಾಗಿ ನಿಮಗೆ ಬೇಸಿಗೆಯಲ್ಲಿಯೂ ಕೂಡ ನಿಮ್ಮ ತೋಟದೊಳಗಡೆ ಇದ್ದರೆ ಕೂಲಾದ ವಾತಾವರಣ ನಿಮಗೆ ಸೃಷ್ಟಿಯಾಗುತ್ತೆ ಇಲ್ಲಿ. ಈ ಪ್ರಕ್ರಿಯೆಗಳನ್ನ ನಾವು ಈ ತೋಟದಲ್ಲಿ ಮಾಡಿರೋದ್ರಿಂದ ಅದ್ಭುತವಾಗಿ 2 ಅವರ್ಗಳಲ್ಲಿ ಅದ್ಭುತವಾಗಿ ನೀರು ಕೊಡುವ ವ್ಯವಸ್ಥೆ ಆಯ್ತದೆ. ಸೊ ಯಾರ್ಯಾರಿಗೆ ಇದು ಅರ್ಥ ಆಗಿಲ್ಲ, ಇನ್ನೊಂದ್ಸಲಿ ಹೇಳ್ತೀನಿ ಕೇಳಿ. ಕೇವಲ 2 ಗಂಟೆಗಳಲ್ಲಿ ಈ ನೀರು ಕೊಡುವ ಪ್ರಕ್ರಿಯೆ ಮುಕ್ತಾಯ ಆಗುತ್ತೆ 1 ಎಕರೆಯಲ್ಲಿ. ಇನ್ ಟೈಮಲ್ಲಿ, ಈ ಟೈಮ್ನಲ್ಲಿ ಬೇಕಾದ್ರೆ ನೀವು ಬೇರೆ ಕೆಲಸಗಳು ಕೂಡ ಮಾಡ್ಕೋಬೋದು. ಇಲ್ಲಿ ಎಲ್ಲೂ ಕೂಡ ಬಿಚ್ಕೊಳ್ಳೋದು ಅದಾಗೋದು ಇದಾಗೋದು ವ್ಯವಸ್ಥೆ ಆಗಲ್ಲ. ಇನ್ ಟೈಮಲ್ಲಿ ನೀಟಾಗಿ ನೀರು ಕೊಡುವಂಥ ವ್ಯವಸ್ಥೆ. ಇಡೀ ತೋಟಕ್ಕೆ ಇವಾಗ ಮೈಕ್ರೋ ಫ್ಲಿಂಕರ್ ನೀರು ಹೊಡಿತಿದೆ ನೋಡಿ. ಅರ್ಧ ಎಕರೆಗೆ ಇನ್ ಟೈಮಲ್ಲಿ ಕೆಲಸ ಆಗ್ತಿದೆ ಈಗ. ಇದು ಕೇವಲ ಅರ್ಧ ಗಂಟೆ ಒಳಗಡೆ ನೀರು ಕೊಡುವ ಪ್ರಕ್ರಿಯೆ ಮುಗುತ್ತೆ. ತೇವಾಂಶ ತುಂಬ ಚೆನ್ನಾಗಾಗುತ್ತೆ ಮತ್ತು ಮಣ್ಣು ಕೂಡ ಉಡಿಯಾಗುತ್ತೆ. ಮಣ್ಣಿನ ಮೈಕ್ರೋ ಜೀವಿಗಳು ಏನಿದೆ, ಕೊಂಡ ಸೂಕ್ಷ್ಮ ಜೀವಿಗಳು ಮತ್ತು ಮೈಕ್ರೋ ಜೀವಿಗಳು ಏನಿದೆ ಅವಕ್ಕೆಲ್ಲ ಕೂಡ ಸಮರ್ಪಕವಾಗಿ ನೀರು ಕೊಡುವ ವ್ಯವಸ್ಥೆ. ಮತ್ತು ಭೂಮಿ ನಿಧಾನಗತಿಯಲ್ಲಿ ಮಳೆ ಹೋದಾಗ ಹೆಂಗೆ ನೀರು ಕುಡಿತದೆ ಆ ರೀತಿ ನೀರನ್ನ ಕುಡಿತದೆ. ಎಲ್ಲೂ ಕೂಡ ನೀರು ನಿಂತ್ಕೊಳ್ಳುವ ವ್ಯವಸ್ಥೆ ಆಗೋದಿಲ್ಲ. ಯಾಕಂದರೆ ನಾವು ಆ ಟೈಮಿಂಗ್ಸು ನಾವು ಫಿಕ್ಸ್ ಮಾಡಿರೋದ್ರಿಂದ ಅರ್ಧ ಗಂಟೆ 1 ಅವರ್ ಒಳಗಡೆ ನೀರು ಕೊಟ್ಟಾಗುವ ವ್ಯವಸ್ಥೆ ಇಲ್ಲಿ ಕಂಪ್ಲೀಟ್ ಆಗಿದೆ. ಮತ್ತು ಯಾರ್ಯಾರು ನಿಮ್ಮ ಹಳ್ಳಿ ಮಧು ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚು ಹೆಚ್ಚು ಇಲ್ಲಿ ಏನೇನು ನಾವು ಬೆಳೆಗಳ ಬೆಳಿತೀವಿ, 1 ಎಕರೆ ತೋಟಗಳಲ್ಲಿ ನೀರನ್ನ ಯಾವುದೇ ಮೂಲೆಗಳಿಗೂ ಕೊರತೆ ಆಗದಂತೆ ಯಾವ ರೀತಿ ನಾವು ನೀರುಗಳನ್ನ ವ್ಯವಸ್ಥೆ ಮಾಡಬೇಕು, ಮತ್ತು ಈ ಸಮಯವನ್ನು ಹೆಂಗೆ ಉಳಿಸೋದು, ಒಬ್ಬ ವ್ಯಕ್ತಿ ಲೇಬರ್ ಇಲ್ದೇ ಯಾವ ರೀತಿ ಕೆಲಸಗಳನ್ನ ಮಾಡ್ಬೋದು, ಅನ್ನೋದನ್ನ ನಾನು ಹೇಳ್ತಾ ಹೋಗ್ತಾ ಇದ್ದೀನಿ. ದಯವಿಟ್ಟು ಯಾರ್ಯಾರು ನಿಮ್ಮ ಹಳ್ಳಿ ಮಧು ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋಗಳನ್ನ ಹೆಚ್ಚು ಹೆಚ್ಚು ರೈತರಿಗೆ ಶೇರ್ ಮಾಡಿ. ಒಬ್ಬ ರೈತ ಏನು ಬೇಕಾದರೂ ಮನ್ಸು ಪಟ್ರೆ ಒಂದು ನಾಟಿ ಹಸು ಸಾಕೊಂಡ್ರೆ ಏನು ಬೇಕಾದರೂ ಮಾಡ್ಬೋದು ಅನ್ನೋದನ್ನ ನಾನು ಇಲ್ಲಿ ಕೆಲಸನ ಮಾಡ್ತಾ ತೋರಿಸ್ತಾ ಹೋಗ್ತಾ ಇದ್ದೀನಿ. ದಯವಿಟ್ಟು ಯಾರ್ಯಾರು ನಿಮ್ಮ ಹಳ್ಳಿ ಮಧು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತೀನಿ. ನೋಡಿ, ಕೊನೆ ಭಾಗಕ್ಕೆ ಇಲ್ಲಿವರೆಗೂ ನೀರು, ಇಲ್ಲಿ ಸೀಬೆ ಗಿಡಗಳು ನೆಟ್ಟಿದ್ದೀನಿ ನೋಡಿ, ಇಲ್ಲಿ ತಾವೇ ಆಗಿದೆ. ಸೊ ಇಲ್ಲಿವರೆಗೂ ನೀರು ಚೆನ್ನಾಗೇ ಆರ್ತಿದೆ. ಇದಕ್ಕೆ ನೋಡಿ ಎಷ್ಟು ತೇವಾಂಶ ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ. ಎಂಡುವರೆಗೂ ನೀರು ಅದ್ಭುತವಾಗಿ, ಇಲ್ಲಿ ಬಾರ್ಡ್ರವರೆಗೂ ನಮಗೆ ನೀರು ಅದ್ಭುತವಾಗಿ ಬೀಳ್ತೈತೆ. ಇಲ್ಲಿ ಯಾವುದೇ ರೀತಿಯ ತೊಂದರೆಗಳಿಲ್ಲ. ನೀರಿಗೆ ತೊಂದರೆ ಆಯಿತು, ನೀರು ಸರಿಯಾಗಿ ಬಾರ್ಡ್ರುಗಳಿಗೆ ಬೀಳ್ತಾ ಇಲ್ಲ, ಆ ಕಡೆ ಈ ಕಡೆ ನೀರು ಸರಿಯಾಗಿ ಕೊಡ್ತಾ ಇಲ್ಲ, ಹಾಯಿಸ್ಬೇಕು, ಹಂಗೆ ಎತ್ತಬೇಕು ಹಿಂಗೆ ಎತ್ತಬೇಕು ಏನೂ ಇಲ್ಲ. ಇಲ್ಲಿ ಸಮರ್ಪಕವಾಗಿ ಪ್ಲ್ಯಾನ್ ಪ್ರಕಾರ ನಾವು ಮಾಡಿರುವಂಥ ಒಂದು ಮೆಥಡ್ ಇದು. ಅದ್ಭುತವಾಗಿ ನೀರು ಹೊಡಿತದೆ, ಅದ್ಭುತವಾಗಿ ತೇವಾಂಶಗಳು ಕೂಡ ಸೃಷ್ಟಿ ಆಯ್ತದೆ. ನಿಮ್ಗೆಲ್ಲೂ ಕೂಡ ನೀರು ಬಿದ್ದಿಲ್ಲ, ಅಲ್ಲಿ ಇದು ಬಿದ್ದಿಲ್ಲ, ಅದು ಬಿದ್ದಿಲ್ಲ ಅನ್ನೋದಂಗಿಲ್ಲ. ಒಂದು ವೇಳೆ ನೀರೇನಾದರೂ ಒಂದು ಕಡೆ ಜಾಸ್ತಿ ಆಯಿತು ಅಂದರೆ ಆ ಕಡೆ ಬೇಕಾದ್ರೆ ನಾವು ವಾಲ್ಗಳನ್ನ ಆಫ್ ಮಾಡ್ಕೋಬೋದು. ಆ ವಾಲು ಈ ಕಡೆಗೆ ಎಲ್ಲಿ ನೀರಿನ ಅವಶ್ಯಕತೆ ಇದೆ ಆ ಕಡೆಗೆ ನಾವು ಡೈವರ್ಟ್ ಮಾಡ್ಬೋದು. ಆ ರೀತಿ ಇದನ್ನು ಪ್ಲ್ಯಾನ್ ಮಾಡಿ ನಾವು ಅಚ್ಚುಕಟ್ಟಾಗೆ ಮಾಡಿರುವಂಥ ಒಂದು ಪ್ರಕ್ರಿಯೆ. ಯಾರ್ಯಾರಿಗೆ ಇದು ಅರ್ಥ ಆಗ್ತಾಯಿಲ್ಲ ಅವರು ಖಂಡಿತ ಕಮೆಂಟ್ಸ್ ಹಾಕಿ. ನಿಮ್ಗೆ ಅರ್ಥ ಆಗೋ ರೀತಿಲಿ ನಾನು ಆ ವೀಡಿಯೋಗಳನ್ನ ಮಾಡಿ ಮತ್ತೆ ನಾನು ಮಾರನೇ ದಿನಕ್ಕೆ ಅಪ್ಲೋಡ್ ಮಾಡ್ತೀನಿ. ಒಂದು 2 ಡೇಸು 3 ಡೇಸ್ ಕಾಯಬೇಕಾಗುತ್ತೆ. ನೀವು ಕೇಳಿರುವಂಥ ಒಂದು ಕ್ವಶನು ನಿಮಗೆ ನೆಕ್ಸ್ಟ್ ಡೇ ಸಿಗಬೇಕು ಅಂದರೆ ಅದು ಒಂದು 2 ಡೇಸ್ ನೀವು ವೆಯ್ಟ್ ಮಾಡಬೇಕು. ಯಾಕಂದರೆ ಎಡಿಟಿಂಗ್ ಅನ್ನೋದಿರುತ್ತೆ, ಮತ್ತು ಕ್ಲಿಯರಿಟಿಯಾಗಿ ನಾವು ತಮ್ನೇಲೆಲ್ಲ ತಯಾರು ಮಾಡಿ ಅದಕ್ಕೆ ನಿಮ್ಗೆ ಅರ್ಥ ಆಗಂಗೆ ಜನಗಳಿಗೂ ಅರ್ಥ ಆಗೋ ರೀತಿಲಿ ನಾವು ಮಾಡಬೇಕಾಗುತ್ತೆ. ನೋಡಿ, ಇದು ಸಿಸ್ಟಮ್ಮು, ನಮ್ಮ ಬೋರ್ ಹತ್ರ ಇರುವಂಥ ಸಿಸ್ಟಮ್ ಇದು. ಇಲ್ಲಿ ಕಾರ್ಯನಿರ್ವಹಿಸ್ತಿದೆ ಜೆಟ್ಗಳೆಲ್ಲ. ನಮಗೆ ಬೇಡ ಅಂದರೆ ಅಲ್ಲಿ ವಾಲ್ಗಳು ಇಟ್ಕೊಂಡಿದ್ದೀವಿ, ಅಲ್ಲಿ ಆಫ್ ಮಾಡ್ಕೋಬೋದು. ಯಾಕಂದರೆ ಇಲ್ಲಿ ತೇವಾಂಶ ಆಗಿದೆ, ಇಲ್ಲಿ ಪರಂಗೆ ಪಪ್ಪಾಯಿಗೆ ಬಿದ್ದು ನೀರೆಲ್ಲ ಅಲ್ಲಿ ನಿಂತ್ಕೊಳ್ತಿದೆ, ನೋಡ್ಬೋದು ನೀವು. ಒಂದೇ ತಾವು ಬೀಳ್ತಿದೆ, ಪಪ್ಪಾಯಿ ಗಿಡ ಇದೆ, ಅದಕ್ಕೋಸ್ಕರ ಇಲ್ಲಿಗೇನಾರು ಒಂದು ವೇಳೆ ನೀರು ಬೇಡ ಅಂದರೆ ನಾವು ಬೇಕಾದರೆ ಮೇಲ್ಗಡೆಗೆ ಡೈವರ್ಟ್ ಮಾಡ್ಬೋದು. ಈ ಗದ್ದೆಗೆ ನೀರು ಬೇಡ ಅಂದರೆ ಸದ್ಯಕ್ಕೆ ಈಗೆಲ್ಲ ಸ್ವಲ್ಪ ಮುಸ್ರೆ ಥರ ಆಗಿರೋದ್ರಿಂದ ನಾವು ನೀರು ಕೊಡಬೇಕಾಯ್ತು. ನಿನ್ನೆ ಎಲ್ಲ ನಮ್ಮ ತಂದೆ, ಇದು 3 ಜನಕ್ಕೆ ವ್ಯವಸ್ಥೆ ಮಾಡಿದ್ದೀವಿ ಇಲ್ಲಿ. ನಿನ್ನೆ ಎಲ್ಲ ನಮ್ಮ ತಂದೆಯವರು ಹಾಯಿಸ್ತಿದ್ರು, ಇವತ್ತು ನಾನು ಇದಕ್ಕೆ ಕೊಡ್ತಾ ಇರೋದ್ರಿಂದ ಇನ್ನೂ ಒಂದು ಅರ್ಧ ಗಂಟೆ ನೀರು ಕೊಡಬೇಕಾಗಿದೆ ಇದಕ್ಕೆ. ತೇವಾಂಶ ನಿಧಾನಗತಿಲಿ ಬೇಸಿಗೆ ಬಿಸಿಲಿರೋದ್ರಿಂದ ನಿಧಾನಗತಿಲಿ ಭೂಮಿ ನೀರು ಕುಡಿಬೇಕು. ಆ ಪ್ರಕ್ರಿಯೆನ ಇಲ್ಲಿ ಮಾಡಿದ್ದೀವಿ. ಯಾರ್ಯಾರು ನಿಮ್ಮ ಹಳ್ಳಿ ಮಧು ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಿ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಗೋಮಾತೆ, ಜೈ ಸುಭಾಷ್ ಪಾಳೇಕರ್.